ಸ್ನೇಹಿತರೆ, ಲೋಕಸಭಾ ಚುನಾವಣೆ ಫಲಿತಾಂಶ ಹೊರಗೆ ಬಂದ ನಂತರ ಉತ್ತರ ಪ್ರದೇಶದ ಕಾಂಗ್ರೆಸ್ನ ಮಾಜಿ ನಾಯಕ ಆಚಾರ್ಯ ಪ್ರಮೋದ್ ಕೃಷ್ಣಂ ಒಂದು ಮಾತನ್ನ ಹೇಳಿದರು. ಈಗ ಸದ್ಯಕ್ಕೆ ಇಂಡಿ ಮೈತ್ರಿಕೂಟ ಇನ್ನೂರ ಮೂವತ್ತು ಸ್ಥಾನಗಳನ್ನು ಪಡೆದಿರ್ಬೋದು, ಆದರೆ ಕೇವಲ ಆರು ತಿಂಗಳ ಅವಧಿಯಲ್ಲಿ ಇಂಡಿ ಮೈತ್ರಿಕೂಟ ಛಿದ್ರ ಛಿದ್ರವಾಗುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟ ಸುಳಿವನ್ನು ಕೊಡೋದ್ರ ಮೂಲಕ ಇಂಡಿ ಮೈತ್ರಿಕೂಟದ ನಾಯಕರಿಗೆ ಬಹುದೊಡ್ಡ ಆತಂಕವನ್ನು ತಂದೊಡ್ಡಿದ್ರು. ಇದೀಗ ಪ್ರಮೋದ್ ಕೃಷ್ಣಂ ಹೇಳಿದಂತಹ ಮಾತೇ ನಿಜವಾಗುತ್ತಾ ಅಂತಕ್ಕಂಥ ಒಂದು ಭಾವನೆ ದೇಶದ ಮತದಾರರಿಗೆ ಬರ್ತಾ ಇದ್ದು, ಇಂಡಿ ಮೈತ್ರಿಕೂಟದ ನಾಯಕರು ಮುಂಬೈನಲ್ಲಿ ರಾಹುಲ್ ಗಾಂಧಿ ಅವರನ್ನ ಹೊರತುಪಡಿಸಿ ಒಂದು ಸಭೆಯನ್ನ ಮಾಡೋದ್ರ ಮೂಲಕ ಇದೀಗ ಇಂಡಿ ಮೈತ್ರಿಕೂಟದ ಅಸ್ತಿತ್ವಕ್ಕೆ ಬಹುದೊಡ್ಡ ಧಕ್ಕೆಯನ್ನ ತರುತ್ತಾ ಅಂತಕ್ಕಂಥ ಒಂದು ಚರ್ಚೆಗಳು ರಾಜಕೀಯ ವಲಯದಲ್ಲಿ ಆರಂಭಗೊಂಡಿದ್ದಾವೆ. ನಿಜಕ್ಕೂ ಕೂಡ ರಾಹುಲ್ ಗಾಂಧಿ ಅವರನ್ನ ಹೊರತುಪಡಿಸಿ ಯಾಕೆ ಇಂಡಿ ಮೈತ್ರಿಕೂಟದ ನಾಯಕರು ಈ ಒಂದು ಸಭೆಯನ್ನು ನಡೆಸಿದ್ರು, ಈ ಸಭೆಯಲ್ಲಿ ಚರ್ಚೆಯಾಗಿರ್ತಕ್ಕಂಥ ವಿಚಾರಗಳೇನು, ಆ ಸಭೆಯಲ್ಲಿ ಯಾವೆಲ್ಲ ಪಕ್ಷದ ನಾಯಕರು ಭಾಗವಹಿಸಿದ್ರು, ಇದನ್ನ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ದೇಶದ ನರೇಂದ್ರ ಮೋದಿ ನೇತೃತ್ವದ nda ಮೈತ್ರಿಕೂಟವನ್ನು ಕಟ್ಟಿ ಹಾಕ್ತೀವಿ, ಆ ಮೂಲಕ ನರೇಂದ್ರ ಮೋದಿ ಮೇ ಒಂದು ಅವರನ್ನ ಅಧಿಕಾರದಿಂದ ಕೆಳಗಿಳಿಸ್ತೀವಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ರಚನೆಯಾಗಿದ್ದಂಥದ್ದು ಈ ಇಂಡಿ ಮೈತ್ರಿಕೂಟ. ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಪಕ್ಷಗಳು, ಸಣ್ಣ ಪುಟ್ಟ ಪಕ್ಷಗಳು ಸೇರಿ ಕಾಂಗ್ರೆಸ್ ಕಾಂಗ್ರೆಸ್ನ ನೇತೃತ್ವದಲ್ಲಿ ಈ ಒಂದು ಇಂಡಿ ಮೈತ್ರಿಕೂಟ ರಚನೆಯಾಗಿದ್ದು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷೆಗೂ ಮೀರಿದ ಉತ್ತಮ ಫಲಿತಾಂಶವನ್ನು ಪಡೆದುಕೊಂಡಿದ್ದನ್ನು ನಾವೆಲ್ಲ ನೋಡಿದ್ದೀವಿ. ಒಂದು ಹಂತಕ್ಕೆ ಇಂಡಿ ಮೈತ್ರಿಕೂಟವೇ ಈ ಬಾರಿ ದೇಶದಲ್ಲಿ ಸರ್ಕಾರವನ್ನು ರಚಿಸುತ್ತೆ, ಆ ಮೂಲಕ ನರೇಂದ್ರ ಮೋದಿ ಅಧಿಕಾರದಿಂದ ಕೆಳಗಿಳಿತಾರೆ ಅಂತಕ್ಕಂಥ ಚರ್ಚೆಗಳು ಕೂಡ ನಡೀತಾ ಇದ್ವು. ಆದರೆ ಇಂಡಿ ಮೈತ್ರಿಕೂಟದ ನಾಯಕರು ಏನು nda ಮೈತ್ರಿಕೂಟದಲ್ಲಿರ್ತಕ್ಕಂಥ ಎರಡು ಪ್ರಮುಖ tdp ಮತ್ತು jdu ಪಕ್ಷವನ್ನು ಒಡಿಬೇಕು, ಆ ಮೂಲಕ ಬಿಜೆಪಿಯನ್ನು ಅಧಿಕಾರದಿಂದ ದೂರಕ್ಕೆ ಇಡಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಆ ಪ್ರಯತ್ನ ಸಂಪೂರ್ಣವಾಗಿ ವಿಫಲವಾಗೋದ್ರ ಮೂಲಕ ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಅಧಿಕಾರವನ್ನು ಸ್ವೀಕರಿಸಿದರು. ಅದಾದ ನಂತರ ಸಹಜವಾಗಿಯೇ ಐವತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು ಪಡೆದಂತಹ ಕಾಂಗ್ರೆಸ್ ತನ್ನ ವಿಧ ವಿರೋ ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿ ತಮ್ಮ ನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನು ಆಯ್ಕೆ ಮಾಡ್ತು. ಇದಾದ ನಂತರ ರಾಹುಲ್ ಗಾಂಧಿ ಸದನದಲ್ಲಿ ಕೇವಲ ತಮ್ಮ ಮೂಗಿನ ನೇರಕ್ಕೆ ಮಾತುಗಳನ್ನು ಆಡೋದ್ರ ಮೂಲಕ ಇಂಡಿ ಮೈತ್ರಿಕೂಟದ ನಾಯಕರಿಗೆ ಬಹುದೊಡ್ಡ ಇರುಸು ಮುರುಸನ್ನು ತರ್ತಾ ಇದ್ದು, ಈ ನರೇಂದ್ರ ಮೋದಿ ಅವರೇ ರಾಹುಲ್ ಗಾಂಧಿ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದನ್ನು ನಾವೆಲ್ಲ ನೋಡಿದ್ವಿ. ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಎಂತ ಎಡವಟ್ಟನ್ನು ಮಾಡ್ಕೊಳ್ತಾರೆ ಅಂದ್ರೆ, ಆ ಬಿಜೆಪಿಯ ನಾಯಕರಾಗಿರ್ತಕ್ಕಂಥ ಅನುರಾಗ್ ಠಾಕೂರ್ ನರೇಂದ್ರ ಸಾರಿ ರಾಹುಲ್ ಗಾಂಧಿ ಅವರ ವಿರುದ್ಧ ಯಾವ ರೀತಿಯ ವಾಗ್ದಾಳಿಯನ್ನು ನಡೆಸಿದ್ರು, ಆ ಒಂದು ಅನುರಾಗ್ ಠಾಕೂರ್ ಅವರ ವಾಗ್ದಾಳಿಗೆ ನರ ರಾಹುಲ್ ಗಾಂಧಿ ಉತ್ತರ ಕೊಡೋಕ್ಕೂ ಕೂಡ ತಬ್ಬಿಬ್ಬಾಗಿದ್ದನ್ನ ನಾವೆಲ್ಲ ನೋಡಿದೀವಿ. ಇದೀಗ ಇಂಥದೇ ಒಂದು ಸಂದರ್ಭವನ್ನು ಇಟ್ಕೊಂಡು ಮೊನ್ನೆ ಏನು ನಿನ್ನೆ ಮೊನ್ನೆ ನಡೆದಂತಹ ಅನಂತ್ ಅಂಬಾನಿ ಅವರ ಒಂದು ಮದುವೆಯ ಆರತಕ್ಷತೆಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತಹ ಇಂಡಿ ಮೈತ್ರಿಕೂಟದ ಪ್ರಮುಖ ನಾಯಕರು ಇದೀಗ ಒಂದು ಸಭೆಯನ್ನ ನಡೆಸಿದ್ದು, ಈ ಸಭೆಯಿಂದ ಬಹುತೇಕ ಇಂಡಿ ಮೈತ್ರಿಕೂಟ ಛಿದ್ರವಾಗುತ್ತಾ ಅಂತಕ್ಕಂಥ ಒಂದು ಚರ್ಚೆಗಳು ರಾಷ್ಟ್ರ ರಾಜಕಾರಣದಲ್ಲಿ ಆರಂಭವಾಗಿದ್ದಾವೆ. ಯಾರೆಲ್ಲ ಈ ಸಭೆಯಲ್ಲಿ ಭಾಗವಹಿಸಿದ್ರು, ಈ ಸಭೆಯ ಪ್ರಮುಖ ಉದ್ದೇಶ ಏನು, ಇದು ಅತ್ಯಂತ ಆಶ್ಚರ್ಯಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಅನಂತ್ ಅಂಬಾನಿಯವರ ಒಂದು ರಿಸೆಪ್ಷನ್ಗೆ ಬಂದಿದ್ದಂತಹ ಇಂಡಿ ಮೈತ್ರಿಕೂಟದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಶ್ರೀಮತಿ ಮಮತಾ ಬ್ಯಾನರ್ಜಿ ಅವರು, akileshyadav ಅವರು, rjd ಯ ನಾಯಕ laluprasadyadav, ಹಾಗೇನೆ ncp ಯ ಮುಖ್ಯಸ್ಥ sharadpawar ಮತ್ತೆ ಉದ್ಧವ್ ಠಾಕ್ರೆ sivasena ಯ, ಇವರೆಲ್ಲ ಕೂಡ ಒಂದು ಸಭೆಯನ್ನ ಸೇರೋದ್ರ ಮೂಲಕ ಇಂಡಿ ಮೈತ್ರಿಕೂಟದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದಾವೆ ಅಂತಕ್ಕಂಥ ಒಂದು ಚರ್ಚೆಯನ್ನ ನಡೆಸಿದರು. ಈ ಒಂದು ಸಭೆಯ ಸಂದರ್ಭದಲ್ಲಿ ಮಮತಾ ಬ್ಯಾನರ್ಜಿ ನೇರವಾಗಿ ರಾಹುಲ್ ಗಾಂಧಿ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ದು, ರಾಹುಲ್ ಗಾಂಧಿ ಕೇವಲ ಲೋಕಸಭೆ ವಿರೋಧ ಪಕ್ಷದ ನಾಯಕನೇ ಹೊರತು ಇಂಡಿ ಮೈತ್ರಿಕೂಟದ ನಾಯಕನಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳೋದ್ರ ಮೂಲಕ ಇದೀಗ ಇಂಡಿ ಮೈತ್ರಿಕೂಟ ಕಾಂಗ್ರೆಸ್ನಿಂದ ದೂರವಾಗುತ್ತಾ, ಕಾಂಗ್ರೆಸ್ ಅನ್ನ ಹೊರತುಪಡಿಸಿ ಇನ್ನುಳಿದಂತಹ ಪಕ್ಷಗಳು ಇಂಡಿ ಮೈತ್ರಿಕೂಟವನ್ನ ಉಳಿಸ್ಕೊಳ್ತಾವ ಅಂತಕ್ಕಂಥ ಒಂದು ಚರ್ಚೆಗೆ ಕಾರಣವಾಗ್ತಾ ಇದೆ. ನಿಜಕ್ಕೂ ಈ ಮಮತಾ ಬ್ಯಾನರ್ಜಿ ಈ ರೀತಿಯ ವಾಗ್ದಾಳಿ ನಡೆಸೋದಕ್ಕೆ ಕಾರಣ ಏನು? ನಿಜಕ್ಕೂ ಕಾರಣ ಇದೆ ಸ್ನೇಹಿತರೆ. ಏನಂದ್ರೆ, ಲೋಕಸಭೆ ವಿರೋಧ ಪಕ್ಷದ ನಾಯಕನಾದ ನಂತರ ರಾಹುಲ್ ಗಾಂಧಿ ಈ ತಾನು ಏಕಪಕ್ಷೀಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಿದ್ದಾರೆ. ಇಂಡಿ ಮೈತ್ರಿಕೂಟದ ನಾಯಕರನ್ನ ಯಾವುದೇ ಕಾರಣಕ್ಕೂ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ. ಲೋಕಸಭೆಯ ಅಧಿವೇಶನದ ಸಂದರ್ಭದಲ್ಲೂ ಕೂಡ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ರಾಜ್ಯದ ಸ್ಥಳೀಯ ವಿಷಯಗಳಿಗೂ ಕೂಡ ಈ ಇಂಡಿ ಮೈತ್ರಿಕೂಟದ ಮಿತ್ರ ಪಕ್ಷಗಳ ಒಂದು ಸಂಸದರಿಗೆ ಅವಕಾಶವನ್ನ ಮಾಡಿಕೊಡದೆ ರಾಹುಲ್ ಗಾಂಧಿಯೇ ಎಲ್ಲಾ ವಿಚಾರಕ್ಕೂ ಕೂಡ ತಲೆ ಹಾಕ್ತಿದ್ದಾರೆ ಅಂತಕ್ಕಂಥದ್ದು ಈ ಮಮತಾ ಬ್ಯಾನರ್ಜಿ ಅವರ ಬಹುದೊಡ್ಡ ಆಪಾದನೆ. ಮಮತಾ ಬ್ಯಾನರ್ಜಿ ಆ ಸಭೆಯಲ್ಲಿ akileshyadav ಅವರನ್ನ ಕೇಳ್ತಾರೆ, ನೀವು ಇಂಡಿ ಮೈತ್ರಿಕೂಟದ ನಾಯಕನನ್ನಾಗಿ ರಾಹುಲ್ ಗಾಂಧಿಯನ್ನು ಒಪ್ಕೊಂತೀರಾ ಅಂತ. ಅದಕ್ಕೆ ಕಡಾಖಂಡಿತವಾಗಿ akileshyadav ಅವರು ಹೇಳ್ತಾರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ರಾಹುಲ್ ಗಾಂಧಿ ಅವರನ್ನ ನಮ್ಮ ಇಂಡಿ ಮೈತ್ರಿಕೂಟದ ನಾಯಕ ನಾಯಕನನ್ನಾಗಿ ಒಪ್ಕೊಳ್ಳೋದಿಕ್ಕೆ ತಯಾರಿಲ್ಲ. ನಾನೀಗಾಗಲೇ ಈ ಉತ್ತರ ಪ್ರದೇಶದಲ್ಲಿ ಅಸ್ತಿತ್ವವನ್ನೇ ಕಳೆದುಕೊಂಡಂತಹ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ ಅಷ್ಟು ಇಷ್ಟು ಕಾಂಗ್ರೆಸ್ ಉತ್ತರ ಪ್ರದೇಶದಲ್ಲಿ ಉಸಿರಾಡೋದಿಕ್ಕೆ ನಾವು ಕಾರಣ ಆಗಿದ್ದೀನಿ. ಇದು ಮುಂದೊಂದು ದಿನ ನನಗೆ ಅಪಾಯ ಅನ್ನೋದು ನನಗೆ ಗೊತ್ತಿದೆ. ಆ ಕಾರಣಕ್ಕೆ ನಾನು ಆದಷ್ಟು ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನ akileshyadav ಅವರು ಹೇಳಿದರು. ಇನ್ನೊಂದು ಕಡೆ sivasena Uddhav Thackeray ಕೂಡ ಹಾಗೆ ಎನ್ ಸಿ ಪಿಯ sharadpawar ಕೂಡ ಯಾವುದೇ ಕಾರಣಕ್ಕೂ ನಾವು ರಾಹುಲ್ ಗಾಂಧಿ ಅವರನ್ನ ನಮ್ಮ ನಾಯಕ ಅಂತ ಒಪ್ಕೊಳ್ಳಲ್ಲ ಅಂತಕ್ಕಂಥ ಮಾತನ್ನ ಸ್ಪಷ್ಟಪಡಿಸಿದ್ದಾರೆ. ಸ್ನೇಹಿತರೆ, ಒಂದು ಮಾತನ್ನ ನಾನು ನಿಮಗೆ ಗಮನಕ್ಕೆ ತರಕ್ಕೆ ಪ್ರಯತ್ನ ಮಾಡ್ತೀನಿ. ಕಾಂಗ್ರೆಸ್ ಈ ಬಾರಿ ಏನೆಲ್ಲ ರಾಷ್ಟ್ರದಲ್ಲಿ ಸಾಧನೆ ಮಾಡಿದೆ, ಆ ಸಾಧನೆಗೆ ಪ್ರಮುಖ ಕಾರಣ ಅವರ ಮಿತ್ರ ಪಕ್ಷಗಳು. ಎಲ್ಲೆಲ್ಲೆಲ್ಲ ಇಂಡಿ ಮೈತ್ರಿಕೂಟದ ಮಿತ್ರ ಪಕ್ಷಗಳು ಸ್ಟ್ರಾಂಗ್ ಆಗಿದ್ದಾವೆ, ಅಲ್ಲಿ ಕಾಂಗ್ರೆಸ್ನ ಸಾಧನೆ ನಗಣ್ಯ ಅಂತಾನೆ ಹೇಳ್ಬೋದು. ಉದಾಹರಣೆ, ಈ ಇನ್ನೂರ ಮೂವತ್ತು ಸ್ಥಾನಗಳನ್ನ ಇಂಡಿ ಮೈತ್ರಿಕೂಟ ಪಡೆಯೋದಕ್ಕೆ ಪ್ರಮುಖ ಕಾರಣವಾಗಿದ್ದಂಥವು ಅವರ ಮಿತ್ರ ಪಕ್ಷಗಳಾಗಿರ್ತಕ್ಕಂಥ ಟಿ ಎಂ ಸಿ, ಇನ್ನೊಂದು ಕಡೆ ತಮಿಳುನಾಡಿನ ಡಿ ಎಂ ಕೆ, ಹಾಗೆ ಈ ಒಂದು ಮಹಾರಾಷ್ಟ್ರದಲ್ಲಿ ಎನ್ ಸಿ ಪಿ ಮತ್ತೆ ಉದ್ಧವ್ ಠಾಕ್ರೆ ಅವರ ನೇತೃತ್ವದ sivasena, ಹಾಗೆಯೇ ಉತ್ತರ ಪ್ರದೇಶದಲ್ಲಿ akileshyadav. ಈ ಎಲ್ಲಾ ನಾಯಕರು ಕೂಡ ಇಂಡಿ ಮೈತ್ರಿಕೂಟಕ್ಕೆ ಒಂದು ರೀತಿಯ ಬಲವನ್ನು ತುಂಬತಕ್ಕಂಥ ಸ್ಥಾನಗಳನ್ನ ತಂದುಕೊಟ್ರು ಕೂಡ ಈ ಎಲ್ಲಾ ನಾಯಕರನ್ನ ಕಡೆಗಣಿಸಿ ರಾಹುಲ್ ಗಾಂಧಿ ಅವರು ತಾನೇ ಒಬ್ಬ ಬಹುದೊಡ್ಡ ನಾಯಕ ಅನ್ನೋ ಒಂದು ಭಾವನೆಯಲ್ಲಿದ್ದಾರೆ. ಅವರೆಲ್ಲಾ ವಿಚಾರಕ್ಕೂ ಕೂಡ ತಲೆ ಹಾಕೋದ್ರ ಮೂಲಕ ನಮ್ಮ ಪಕ್ಷಗಳ ಸಂಸದರನ್ನ ಕಟ್ಟಿಹಾಕ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇದು ರಾಷ್ಟ್ರ ರಾಜಕಾರಣದ ಮಟ್ಟಿಗೆ ಒಳ್ಳೆ ಬೆಳವಣಿಗೆ ಅಲ್ಲ ಅಂತಕ್ಕಂಥ ಆಪಾದನೆ ಮಮತಾ ಬ್ಯಾನರ್ಜಿ ಅವರದು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಮಮತಾ ಬ್ಯಾನರ್ಜಿ ದೇಶದ ಪ್ರಧಾನಿ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಇಂಡಿ ಮೈತ್ರಿಕೂಟವನ್ನ ಹುಟ್ಟಾಕೋದಿಕ್ಕೆ ಪ್ರಮುಖ ಕಾರಣ ಆಗಿದ್ರು. ಅದಾದ ನಂತರ ಬೆಳವಣಿಗೆಯಲ್ಲಿ ಇಂಡಿ ಮೈತ್ರಿಕೂಟದಿಂದ ಅನೇಕ ಪಕ್ಷಗಳು ಹೊರಗೋದ್ವು. ಅದರಲ್ಲೂ ಕೂಡ ಪ್ರಮುಖವಾಗಿ J D U Nitish Kumar ಕೂಡ ಹೊರಗೋದ್ರು. ಇನ್ನೊಂದು ಕಡೆ ಲೋಕಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಮತಾ ಬ್ಯಾನರ್ಜಿ ನೇರವಾಗಿ ಹೇಳಿದ್ರು, ನಾವು ಪಶ್ಚಿಮ ಬಂಗಾಳದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಮೈತ್ರಿಯನ್ನ ಮಾಡ್ಕೊಳ್ಳಲ್ಲ, ಪಶ್ಚಿಮ ಬಂಗಾಳದಲ್ಲಿ ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅನ್ನೋದ್ರ ಮೂಲಕ ಕಾಂಗ್ರೆಸ್ಗೆ ಬಹುದೊಡ್ಡ ಆಘಾತವನ್ನ ಕೊಟ್ಟಿದ್ರು. ಇಷ್ಟೆಲ್ಲ ಬೆಳವಣಿಗೆಯ ನಡುವೆ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೂ ಒಂದು ದಿನ ಮುಂಚೆ ಅಂದ್ರೆ ಜೂನ್ ನಾಲ್ಕರ ತಾರೀಕು ಸಭೆ ಸೇರಿದ್ದಂತಹ ಇಂಡಿ ಮೈತ್ರಿಕೂಟದ ನಾಯಕರು ಚುನಾವಣಾ ಫಲಿತಾಂಶ ಬಂದ ನಂತರ ಒಮ್ಮೆ ಕೂಡ ಸಭೆಯನ್ನ ಸೇರಿಲ್ಲ. ಆ ಸಭೆ ಕರೆಯತಕ್ಕಂಥ ಪ್ರಯತ್ನಕ್ಕೆ ರಾಹುಲ್ ಗಾಂಧಿ ಕೂಡ ಕೈ ಹಾಕಿಲ್ಲ. ಇದು ಇಂಡಿ ಮೈತ್ರಿಕೂಟದ ನಾಯಕರ ಬಹುದೊಡ್ಡ ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಅದರಲ್ಲೂ ಕೂಡ ಮಮತಾ ಬ್ಯಾನರ್ಜಿ ಅವರು ಈ ಒಂದು ರಾಹುಲ್ ಗಾಂಧಿ ಅವರ ಮೇಲೆ ಬಹುದೊಡ್ಡ ರೀತಿಯಲ್ಲಿ ಗರಂ ಆಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ವು. ಈ ರಾಹುಲ್ ಗಾಂಧಿ ನಾನೇ ನಾಯಕ ಅನ್ನೋದನ್ನ ಬಿಂಬಿಸ್ಕೊಳ್ಳೋದಾದ್ರೆ ಅವ್ರ ಪಾಡಿಗೆ ಅವ್ರು ಇರ್ಲಿ, ನಮ್ಮ ಪಾಡಿಗೆ ನಾವ್ ಇರೋಣ ಅಂತಕ್ಕಂಥ ಒಂದು ಚರ್ಚೆ ಈ ಸಭೆಯಲ್ಲಿ ಬಂದಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಇಂಡಿ ಮೈತ್ರಿಕೂಟದಲ್ಲಿ ಆಗ್ತಿರ್ತಕ್ಕಂಥ ಈ ಬೆಳವಣಿಗೆಯನ್ನ ನೋಡಿದ್ರೆ ಕಾಂಗ್ರೆಸ್ನ ಮಾಜಿ ನಾಯಕ, ಸದ್ಯ ಬಿಜೆಪಿಯಲ್ಲಿರ್ತಕ್ಕಂಥ ಉತ್ತರ ಪ್ರದೇಶದ aacharyapramodhkrishnam ಅವರ ಹೇಳಿದಂತಹ ಮಾತು ಸತ್ಯವಾಗುತ್ತಾ ಅಂತಕ್ಕಂಥ ಒಂದು ಚರ್ಚೆಗಳು ಕೂಡ ಇದೀಗ ಆರಂಭಗೊಂಡಿದ್ದಾವೆ. ಇಂಡಿ ಮೈತ್ರಿಕೂಟ ಇದೇ ರೀತಿಯ ಒಂದು ಭಿನ್ನಮತ ತಲೆದೋರಿದ್ದೆ ಆದ್ರೆ ಇನ್ನ ಕೆಲವೇ ದಿನಗಳಲ್ಲಿ ಇಂಡಿ ಮೈತ್ರಿಕೂಟ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳೋದ್ರ ಮೂಲಕ ಏನು ಇಂಡಿ ಮೈತ್ರಿಕೂಟದಲ್ಲಿ ಒಗ್ಗಟ್ಟಾಗಿರ್ತಕ್ಕಂಥ ಪಕ್ಷಗಳು ಶೀಘ್ರದಲ್ಲಿ ಛಿದ್ರ ಛಿದ್ರವಾಗ್ತವೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಬರ್ತಾ ಇದಾವೆ.
ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಇಂಡಿ ಮೈತ್ರಿಕೂಟ ಛಿದ್ರವಾಗುತ್ತಾ? ಆ ಮೂಲಕ ರಾಹುಲ್ ಗಾಂಧಿ ಅವರ ಏನು ಒಂದು ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ಈ ನಿನ್ನೆ ಸಭೆಯನ್ನು ನಡೆಸಿದ್ದಾರೆ ಇಂಡಿ ಮೈತ್ರಿಕೂಟದ ನಾಯಕರು. ಈ ಸಭೆಯ ಪರಿಣಾಮ ಏನಾಗ್ಬೋದು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.